ನಮಸ್ಕಾರ ಸ್ನೇಹಿತರೆ, ಇಂದು ನಿಮಗೆ ಉತ್ತರ ಕನ್ನಡದ ಪ್ರಸಿದ್ಧ ಖಾದ್ಯವಾದಂಥ ತೊಡದೇವನ್ನು ಮಾಡುವಂಥದ್ದನ್ನ ನಿಮಗೆ ತೋರಿಸ್ತಾ ಇದ್ದೇವೆ. ಈ ರೀತಿ ಗಡಿಗೆಯನ್ನು, ಹದ ಮಾಡಿದ ಗಡಿಗೆಯನ್ನು ತೆಗೆದುಕೊಂಡು ಕೆಳಗಡೆ ಬೆಂಕಿ ಹಾಕಿ ಇದರ ಮೇಲೆ ತಯಾರಿಸಿದ ಹಿಟ್ಟನ್ನು ಈ ಥರ ಬಟ್ಟೆಯಿಂದ ಗಡಿಗೆಗೆ ಒರೆಸಬೇಕು. ಕೆಳಗಡೆ ಇರೋ ಬಿಸಿಯಿಂದ ಇದು ಬೇಯ್ತದೆ. ಹಿಟ್ಟನ್ನು ತಯಾರಿಸ್ಕೊಳ್ಳೋ ವಿಧಾನ ಏನಂದರೆ, ಅಕ್ಕಿ ಹಿಟ್ಟು ರುಬ್ಬಿ ಅದರ ಜೊತೆಗೆ ಕಾಯಿಸಿದ ಕಬ್ಬಿನ ಹಾಲನ್ನು ಬಳಸಬೇಕು. ಇವತ್ತು ನಾವು ಇದಕ್ಕೆ ಕೋಣದ ಕಟ್ಟೆ ಕಬ್ಬಿನ ಹಾಲನ್ನು ಬಳಸಿದ್ದೇವೆ. ಸೊ ನಂತರ ಇದು ಬೆಂದ ನಂತರ ಈ ರೀತಿ ಅದನ್ನು ಪ್ರತಿ ಲೇಯರನ್ನು ತೆಗೆದು ಒಂದರ ಮೇಲೊಂದು ಓವರ್ಲ್ಯಾಪ್ ಮಾಡಿ ಈ ರೀತಿ ಜೋಡಿಸಿ ನಂತರದಲ್ಲಿ ಇದನ್ನು ಟ್ರಯಾಂಗಲ್ ಅಥವಾ ಸ್ಕ್ವೇರ್ ಯಾವ ರೀತಿ ಬೇಕಾದರೂ ಫೋಲ್ಡ್ ಮಾಡ್ಬೋದು. ಸೊ ಇದರಲ್ಲಿ ಬಳಸಿರುವಂಥ ವಸ್ತು ಅಕ್ಕಿ, ಕಬ್ಬಿನ ಹಾಲು, ರುಚಿಗೆ ಉಪ್ಪು. ಇಲ್ಲಿ ವಿಶೇಷವಾಗಿ ಈ ಗಡಿಗೆಯನ್ನು ಸಿದ್ಧಪಡಿಸ್ಕೊಳ್ಳುವಂಥದ್ದು ತುಂಬ ಪ್ರಾಮುಖ್ಯ. ಈ ಗಡಿಗೆಗೆ ಕೆಲವು ದಿನಗಳು ಬೆಣ್ಣೆ ಮತ್ತು ಕೆಲವು ವಸ್ತುಗಳನ್ನು ಹಚ್ಚಿ ಬಿಸಿಲಿನಲ್ಲಿ ಒಣಗಿಸಿ ಇದನ್ನು ತಯಾರಿಸ್ಕೊಳ್ಬೇಕು. ಸಿದ್ಧವಾದ ಗಡಿಗೆ ಮತ್ತೊಮ್ಮೆ ಎರೆಯುವಂಥ ವಿಧಾನವನ್ನು ತೋರಿಸ್ತಾ ಇದ್ದೇವೆ ನೋಡಿ. ಇದನ್ನು ತಿನ್ನುವ ವಿಧಾನ, ಇದಕ್ಕೆ ನೀವು ತುಪ್ಪ ಅಥವಾ ಹಾಲು ಅಥವಾ ಕಾಯಿ ಹಾಲನ್ನು ಸೇರಿಸಿ ತಿನ್ಬೋದು. ಮತ್ತು ಇದನ್ನು 2-3 ತಿಂಗಳುಗಳ ಕಾಲ ಶೇಖರಿಸಿ ಇಟ್ಕೋಬೋದು.
ಹೊಸ ಹೊಸ ಆಹಾರ ಪ್ರಯೋಗದಲ್ಲಿ ನಮ್ಮ UK nature stay ಯಾವತ್ತೂ ಮುಂದಿದೆ. ಈ ತೊಡೆದೇವು ರಚನೆಯ ರೂವಾರಿಗಳಾದಂಥ ಭಾಗೀರಥಿ ಹೆಗಡೆ ಹಾಗೂ ಶ್ರೀಮತಿ ಸೌಮ್ಯ ಭಟ್ ಅವರು ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇವೆ. ಇದು ತಯಾರಾದಂಥ ಹಿಟ್ಟು. ಅದಕ್ಕೆ ಪ್ರತಿ ಒಮ್ಮೆ ಎರೆದ ನಂತರ ಅದಕ್ಕೆ ತಣ್ಣ ಬಟ್ಟೆಯ ಮೂಲಕ ಅದನ್ನು ಕ್ಲೀನ್ ಮಾಡ್ಕೋಬೇಕು. ಇಲ್ಲಿ ನಿಮಗೆ ಕಾಣಿಸ್ತಾ ಇದ್ದಾರೆ ಎರಿತಾ ಇರುವ ಭಾಗೀರಥಿ ಹೆಗಡೆ ಹಾಗೂ ಮಗಳು ಸೌಮ್ಯ ಭಟ್ ಅವರು. ಇವರಿಗೆಲ್ಲ ಸಹಾಯಕರಾಗಿ ರಾಜಾರಾಮ್ ಹೆಗಡೆ ಅವರು ಕೈ ಜೋಡಿಸಿದ್ದಾರೆ. ಅವರನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ತೊಡೆದೇವು ತಯಾರಿಕೆ ತುಂಬ ಕಷ್ಟಕರವಾದರೂ ತಿನ್ನಬೇಕಾದ್ರೆ ಒಳ್ಳೆ ಮಜಾ ಬರ್ತದೆ. ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹಿಸಿ. ಧನ್ಯವಾದ.